Hi guys, welcome back to my YouTube channel Rashmi Shetty life ಸ್ಟೈಲಿಗೆ ಸ್ವಾಗತ. ಇವತ್ತು ಸ್ಯಾಟರ್ಡೆ, ಲಾಸ್ಟ್ ವಿಡಿಯೋ ಹಾಕಿದನಲ್ಲ ಅದರ ಕಂಟಿನ್ಯೂಷನ್ ಪಾರ್ಟ್ ಇದು. ನಾವೆಲ್ಲರೂ ಇವಾಗ ಗಣೇಶನ ನೋಡೋಕೆ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿಬಿಟ್ಟು ಸಿಂಪಲ್ ಆಗಿ ಪೂಜೆನ ಮಾಡಿದ್ವಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಗ- ನಮ್ಮ ಮನೆ ಹತ್ರ ಗಣೇಶನ ಇಟ್ಟಿದ್ರು. ಹಾಗೆ ಶನಿವಾರ ಆಗಿರೋದ್ರಿಂದ ಶನಿ ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕಾಗಿತ್ತು. ಹಾಗಾಗಿ ಹೊರಡ್ತಾ ಇದ್ವಿ. ಅವ್ರ ಡ್ಯಾಡಿ, ಪಾಪು ಡ್ಯಾಡಿ ಪಾಪುಗೆ ತಲೆ ಬಾಚ್ತಾ ಇದ್ರು. ಗಣಪತಿ ಇಡುವಲ್ಲಿ ಬಂದ್ವಿ. ಗಣಪತಿ ಇಡುವಲ್ಲಿ ಬಂದ್ಮೇಲೆ ನನ್ನ ಮಗನ ಫಸ್ಟ್ ಕೆಲಸ ಏನಂತ ಹೇಳಿದ್ರೆ ಪೂಜೆ ಮಾಡೋದು. ನೋಡ್ಬೋದು ನೀವು, ಪೂಜೆ ಮಾಡ್ತಾ ಇದ್ದಾನೆ. ಅಲ್ಲಿ ತಿನ್ನೋಕ್ ಏನೆಲ್ಲ ಇದೆ ಅದನ್ನೆಲ್ಲ ಯಾವುದು ತಗೊಳಲ್ಲ. ಫಸ್ಟ್ ಅವನು ಪೂಜೆ ಮಾಡ್ಬೇಕು ಅಷ್ಟೇ. ಪೂಜೆನೆ ಮಾಡ್ತಾ ಇದ್ದ. ಅಲ್ಲಿ ಫಂಕ್ಷನ್ ಏನು ಇನ್ನೂ ಸ್ಟಾರ್ಟ್ ಆಗಿರ್ಲಿಲ್ಲ. ನಾವು ಶನಿದೇವರ ದೇವಸ್ಥಾನಕ್ಕೆ ಬಂದ್ವಿ. ಶನಿವಾರ ಆಗಿರೋದ್ರಿಂದ ದೇವರ ದರ್ಶನನ ಪಡೆದು ಬಿಟ್ಟು ನೆಕ್ಸ್ಟು ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಕೂಡ ತುಂಬಾನೇ ರಶ್ ಇತ್ತು. ಯಾಕಂತ ಹೇಳಿದ್ರೆ Ganesh chaturthi ಆಗಿರೋದ್ರಿಂದ ತುಂಬಾ ಜನ ಬರ್ತಾ ಇದ್ರು. ಮಧ್ಯಾಹ್ನ ಎಲ್ಲ ತುಂಬಾನೇ ಜನ ಇದ್ರು. ಅಲ್ಲಿ ಲಾಡು ಪ್ರಸಾದವನ್ನ ಕೊಟ್ರು. ಅದನ್ನ ತಿಂದ್ಬಿಟ್ಟು ನಾವೀಗ ಇನ್ನೊಂದ್ ಕಡೆ ಗಣಪತಿ ನೋಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಸಾಂಗ್ಸ್ ಅನ್ನ ಹಾಕಿದ್ರು, ಅದಕ್ಕಾಗಿ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಇದು ಕೂಡ ಹಾಗೆ ತುಂಬಾ ದೊಡ್ಡ ಗಣಪತಿ. ಮಕ್ಕಳೆಲ್ಲ ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ಮಕ್ಕಳೆಲ್ಲ ಡಾನ್ಸ್ ಮಾಡೋದನ್ನ ನೋಡ್ಬಿಟ್ಟು ನನ್ಗೂ ಕೂಡ ತುಂಬಾನೇ ಖುಷಿ ಆಗ್ತಾ ಇತ್ತು.
ಪಾಪುಗೆ ಎಷ್ಟು ಪೂಜೆ ಮಾಡಿದರೂ ಸಾಕಾಗಲ್ಲ. ಈಗ ಇನ್ನೊಂದು ಗಣಪತಿ ಹತ್ರ ಬಂದರೂ ಕೂಡ ಅಲ್ಲೂ ಕೂಡ ಗಂಟೆನೇ ಹುಡುಕ್ತಾ ಇದ್ದ. ಹೋಗಬೇಡ ಕಣೋ, ಎಳ್ದಾಕ್ಬೇಡ ಅಂತ ಹೇಳಿದರೆ ಎಷ್ಟು ಹೇಳಿದರೂ ಅವನು ಕೇಳ್ತಾನೆ ಇರಲಿಲ್ಲ ಸ್ವಲ್ಪನೂ.
ಅವ್ರ ಡ್ಯಾಡಿನೂ ಕೂಡ ಹೋಗಿ ಕರ್ಕೊಂಡ್ ಬರ್ತಾ ಇದ್ರು, ಇಲ್ಲ ಅಂತ ಹೇಳಿದ್ರೆ ಅಲ್ಲೆಲ್ಲ ಎಳ್ದಾಕ್ ಬಿಡ್ತಾನೆ ಅಂತ ಹೇಳಿ. ನಾವೇನು ಜಾಸ್ತಿ ಹೊತ್ತಿರ್ಲಿಲ್ಲ, ಸ್ವಲ್ಪ ಹೊತ್ತಿದ್ದು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ. ನಾವು ಫಸ್ಟಿಗೆ ಎಲ್ಲಿ ಹೋಗಿದ್ವಿ ಅಲ್ಲಿಗೆ ಹೊರಟ್ವಿ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಪೂಜೆ ಸ್ಟಾರ್ಟ್ ಆಗತ್ತೆ ಬೇಗ ಬಾ ಅಂತ ಹೇಳಿ. ಆ ಜನ ಎಲ್ಲ ಅಲ್ಲೇ ಸೇರಿದ್ರು. ಪೂಜೆ ನಾವು ಹೋಗುವಾಗ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಚಿಕ್ಕದಿಂದಲೂ ನನಗೆ Ganesh chaturthi ಹಬ್ಬ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ ಆಗತ್ತೆ. ಅದರಲ್ಲೂ ಒಂದೊಂದ್ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಗಣೇಶನ ಕೂರ್ಸಿರ್ತಾರೆ. ಅದನ್ನ ನೋಡೋದಂತಂತಂದ್ರು ಇನ್ನೂ ತುಂಬಾನೇ ಖುಷಿ ಆಗತ್ತೆ. ನಾವು ಅವತ್ತು ಸ್ವಲ್ಪ ಬೇಗನೆ ಹೊರಡ್ಬೇಕಂತ ಅನ್ಕೊಂಡಿದ್ವಿ. ಯಾಕೆ ಅಂತ ಹೇಳಿದ್ರೆ Ganesh chaturthi ಹಬ್ಬದ ದಿನ ಚಂದ್ರನ ನೋಡಿದ್ರೆ ಸಂಜೆ ಕಳ್ಳತನದ ಅಪವಾದ ಬರುತ್ತೆ ಅಂತ ಹೇಳ್ತಾರೆ. ನನ್ನ ಹಸ್ಬೆಂಡ್ ಬಂದಿಲ್ಲ, ಅವ್ರು ಆವಾಗಲೇ ಬಂದು ನೋಡ್ಕೊಂಡು ಹೋಗಿದ್ರಲ್ಲ ದೇವಸ್ಥಾನ, ಗಣಪತಿ ದೇವಸ್ಥಾನದಿಂದ ಬಂದ್ಮೇಲೆ ಅವ್ರು ಡೈರೆಕ್ಟ್ ಆಗಿ ಮನೆಗೆ ಹೋದ್ರು. ನಾನು, ಅಮ್ಮ, ಪಾಪು ಆ, ಇಲ್ಲಿಗೆ ಬಂದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು, ಹಾಗೆ ಡ್ಯಾನ್ಸ್ ಎಲ್ಲ ಇರತ್ತೆ, ನೋಡೋಕೆ ತುಂಬಾ ಖುಷಿ ಆಗತ್ತೆ ಅಂತ ಹೇಳಿ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು, ಸೆಲ್ಫಿ ತೆಗಿತಿದ್ಯಾ ಅನ್ಕೊಂಡು ನಾನು ಬಂದೆ, ನೀನ್ ನೋಡಿದ್ರೆ ವಿಡಿಯೋ ಮಾಡ್ತಾ ಇದ್ಯಾ ಅಂತ ಹೇಳಿ. ಸಿರಿ ಅಕ್ಕ, ಹಾಗೆ ಲಾವಿ, ಜಯಶ್ರೀ, ಅವ್ರ ಮಮ್ಮಿ ಎಲ್ಲರೂ ಬಂದಿದ್ರು. ಎಲ್ಲರೂ ಒಟ್ಟಾಗಿ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ನೋಡ್ತಾ ಇದ್ವಿ. ಪಾಪು ಅಂತೂ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿದ್ದ.
ಅದರಲ್ಲೂ ನನ್ನ ಲೈಫಲ್ಲೇ ಫಸ್ಟ್ ಟೈಮು ಇಷ್ಟೊಂದು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಿದ್ದು Ganesh chaturthi ಹಬ್ಬಕ್ಕಂದರೆ ಇದೇ ಫಸ್ಟ್ ಟೈಮ್ ಅಂತ ಹೇಳಿ ಹೇಳ್ಬೋದು.
ಇಲ್ಲೇ ಡ್ಯಾನ್ಸು ಆಗ್ಲೂ ಡ್ಯಾನ್ಸ್ ಮಾಡಿದ್ದ.
ನನ್ನ ಮಗ ಅಂತೂ ಡಾನ್ಸ್ ಅಂತ ಹೇಳಿದರೆ ಅವನು ಫೇವ್ರೇಟು. ಕುಣಿತಾ ಇದ್ದ, ನಮ್ಗೆ ಭಯ ಆಗ್ತಾ ಇತ್ತು ಎಲ್ಲಿ ಬಿದ್ದುಬಿಡ್ತಾನೆ ಅಂತ ಹೇಳಿ. ಅವನ ಅಜ್ಜಿನೂ ಕೂಡ ಹಾಗೆ ಎಲ್ಲಿ ಬೀಳೋಕೆ ಸ್ಟಾರ್ಟ್ ಆಗ್ತಾನೆ ಅನ್ಬೇಕಾದ್ರೂ ಓಡ್ತಾಯಿದ್ರು. ಆಮೇಲೆ ಹೇಳ್ತಾಯಿದ್ರು ಬೇಡ ಹೋಗೋದು ಬೇಡ ಅಂಥೇಳಿ. ಅವ್ನು ಹಠ ಮಾಡ್ತಾ ಇದ್ದ, ಹೇಳಿದರೆ ಕೇಳ್ತಾ ಇರಲಿಲ್ಲ. ಎತ್ಕೊಂಡು ಬಂದಂಗು ಮತ್ತೆ ಮತ್ತೆ ಹೋಗ್ತಾ ಇದ್ದ. ಅವನ ಕಂಟ್ರೋಲ್ ಮಾಡೋಕ್ಕೆ ಅಲ್ಲಿ ಕಷ್ಟ ಆಗಿಬಿಡತ್ತೆ. ಚಿಕ್ಕ ಮಕ್ಕಳೆಲ್ಲ ಇದ್ರಲ್ಲ, ಅವ್ರ ಜೊತೆನೇ ಅವನು ಕೂಡ ಚೆನ್ನಾಗಿ ಕುಣಿತಾ ಇದ್ದ. ನಮಗೂ ಕೂಡ ಅಂದರೆ ಅವ್ನು ಕುಣಿಯೋದನ್ನ ನೋಡಿಬಿಟ್ಟು ಖುಷಿ ಆಗ್ತಾ ಇತ್ತು. ಚಿಕ್ಕ ಮಕ್ಕಳಿದ್ದರೆ ಮಾತ್ರ ಅವನು ಈ ಥರ ತುಂಬ ಆ್ಯಕ್ಟಿವ್ ಆಗಿರ್ತಾನೆ.
ಪುನಃ.
ಬೀಳಿಸಿ ಎಂದು ಸೋಲದು, ಸೋತು ತಲೆಯ ಬಾಗದು.
ಜಯಶ್ರೀ ಅವ್ರ ಡ್ಯಾಡಿನೂ ಕೂಡ ಪಾಪುನ ಮತ್ತು ಪುನ್ನನ ಕರ್ಕೊಂಡು ಬಂದು ಡ್ಯಾನ್ಸ್ ಮಾಡಿಸ್ತಾ ಇದ್ದರು. ಇವನು ಕೂಡ ಹಾಗೆ, ಅವರು ಅಂತ ಹೇಳಿದರೆ ಅವನಿಗೆ ತುಂಬ ಇಷ್ಟ. ನೋಡ್ಬೋದು ನೀವು ಹೇಗೆ ಕುಣಿಸ್ತಾ ಇದ್ರು ಅಂತ ಹೇಳಿ. ಅವನಿಗೆ ಅಷ್ಟೊಂದು ಸ್ಟೆಪ್ಸ್ ಎಲ್ಲ ಏನು ಗೊತ್ತಾಗಲ್ಲ, ಬಟ್ ಕುಣಿತಾ ಇರ್ತಾನೆ. ಅವನಿಗೆ ಅವನು ಹಾಕಿದ್ದೇ ಒಂದು ಸ್ಟೆಪ್ ಅಂತ ಹೇಳ್ಬೋದು. ಅವತ್ತೇನು ಬೇರೆ ಏನು ಪ್ರೋಗ್ರಾಮ್ ಇರಲಿಲ್ಲ, ಸನ್ಮಾನ ಕಾರ್ಯಕ್ರಮ ಇತ್ತು. ಹಾಗೆ ಗಂಡಸರದ್ದೆಲ್ಲರದ್ದು ಡ್ಯಾನ್ಸ್ ಇತ್ತು. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಕುಣಿತಾ ಇದ್ರು, ನಾಗಿನ್ ಡ್ಯಾನ್ಸು ಅಂತೆಲ್ಲ. ಅದು ನೋಡೋದೇ ಫನ್ನಿ ಆಗಿತ್ತು ಅವ್ರ ಸ್ಟೆಪ್ಸ್ ಎಲ್ಲ ನೋಡಿಬಿಟ್ಟು. ಇದು next day next day Sunday. Sunday ಅಲ್ಲಿ ಹೇಳಿದರು ಗೇಮ್ಸ್ ಎಲ್ಲ ಇರುತ್ತೆ ಮಕ್ಕಳದೆಲ್ಲ ಅಂತ. ನಮಗೇನು ಪಾರ್ಟಿಸಿಪೇಟ್ ಮಾಡೋಕ್ಕಿಲ್ಲ, ಬರೀ ಮಕ್ಳದಂತಲ್ಲ ದೊಡ್ಡವ್ರದ್ದು ಗೇಮ್ಸ್ ಎಲ್ಲ ಇದೆ ಅಂತ ಹೇಳಿದರು. ನಮಗೇನು ಪಾರ್ಟಿಸಿಪೇಟ್ ಮಾಡೋಕ್ಕಂತಿರಲಿಲ್ಲ, ಮಕ್ಳ ಗೇಮ್ಸ್ ಎಲ್ಲ ನೋಡೋಣ ಅಂತ ಬಂದಿದ್ವಿ. ನಾವು ಬರುವಾಗ ಇಲ್ಲಿ ಕಪ್ಪೆ ಊಟ ಎಲ್ಲ ಓಟ ಸ್ಟಾರ್ಟ್ ಆಗಿತ್ತು. ಇದೆಲ್ಲ ನಮ್ಮದು ಚೈಲ್ಡ್ಹುಡ್ ಮೆಮೊರೀಸು, ನಾವು ಹೀಗೆಲ್ಲ ಆಟ ಆಡ್ತಾಯಿದ್ವಿ. ಅದನ್ನು ನೋಡಿ ಖುಷಿ ಆಯಿತು. ತುಂಬ ಟೈಮ್ ಆದಮೇಲೆ ಈ ಥರ ಕಪ್ಪೆ ಓಟ ಆಟ ಆಡೋದೆಲ್ಲ ನೋಡ್ತಾ ಇದ್ವಿ. ಇಲ್ಲ ಆಟ ಆಡ್ತಾಯಿದ್ರು. ಆಮೇಲೆ ಪಾಪುನ ಜಯ ದೇವ್ರ ಹತ್ರ ಕರ್ಕೊಂಡು ಹೋದ್ಲು. ಬಟ್ ಗೊತ್ತಲ್ವಾ, ಅವ್ನು ದೇವ್ರ ಹತ್ರ ಹೋದರೂ ತಿಂಡಿ ಏನೆಲ್ಲ ಇದ್ದರೂ ಬೇಕಾಗಿರೋದು ಅವನಿಗೆ ಗಂಟೆ ಮತ್ತು ದೀಪ.
ಬೆಳಗೋಕೆ. ಅದನ್ನೇ ಇಟ್ಟ. ಅವಳು ಎಷ್ಟೇ ಟ್ರೈ ಮಾಡಿದರೂ ತೆಗಿಬೇಡ ಅಂತ ಎಷ್ಟೇ ಹೇಳಿದರೂ ಕೇಳ್ತಾ ಇರಲಿಲ್ಲ. ಮತ್ತೆ ಹಠ ಮಾಡಿಕೊಂಡು ಮತ್ತೆ ಹೋಗ್ತಾ ಇದ್ದ. ಇವಳು ಹೇಳ್ತಾ ಇದ್ಲು, ಇಲ್ಲ ನನ್ನ ಹತ್ರ ಕೊಡು, ನಾನು ಹ್ಯಾಂಡ್ಲ್ ಮಾಡ್ತೀನಿ ಅಂತ. ಬಟ್ ಅವನ ಅವಳ ಹತ್ರನೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಯಾಕಂದರೆ ಪೂಜೆ ಅಂತ ಬಂದರೆ ಯಾವುದಕ್ಕೂ ಅವನು ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ. ಪೂಜೆನೇ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದ. ಈಗ ಊಟ ತಿಂಡಿ ಬಿಟ್ಟು ಬೇಕಾದರೂ ಅವನು ಪೂಜೆ ಮಾಡ್ತಾನೆ. ಅವನಿಗೆ ಪೂಜೆ ಈವನ್ ಸ್ನಾನ ಆದ ಕೂಡಲೇ ಆಗಲಿ, ಮನೇಲಿ ಯಾರೇ ದೇವ್ರ ರೂಮಿಗೆ ಹೋಗಿ ಯಾರೇ ಸ್ನಾನ ಮಾಡ್ಕೊಂಡು ಬರಲಿ, ಫಸ್ಟು ಅವನಿಗೆ ಪೂಜೆ ಪೂಜೆನೇ ಆಗಬೇಕು. ಇಲ್ಲ ಹೋಗಿಲ್ಲ ಅಂತ ಹೇಳಿದರೆ ತುಂಬ ಹಠ ಮಾಡ್ತಾ ಇದ್ದ. ನಾನು ಕೂಡ ಹೇಳಿದೆ ಬಾರೋ ಅಂತ ಹೇಳಿದರೆ ಎಷ್ಟು ಹೇಳಿದರೂ ಕೂಡ ಬರ್ತಾ ಇರಲಿಲ್ಲ. ನಾನು ಒಂದು ಫೋಟೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಅದಾದಮೇಲೆ ನಾನು ತುಂಬ ಟ್ರೈ ಮಾಡಿದೆ ಅವನ್ನ ಕರೀಲಿಕ್ಕೆ, ಬಟ್ ನಾನು ಎಷ್ಟೇ ಹೇಳಿದರೂ ಕೇಳ್ತಾ ಇರಲಿಲ್ಲ. ಮತ್ತೆ ಮತ್ತೆ ಪೂಜೆ ಅಂಥೇಳಿ ಮಾಡ್ತಾಯಿದ್ದ. ನಾನು ಮಾಡಲಿ ಅಂಥೇಳಿ ಮನೆಯಲ್ಲೆಲ್ಲ ಬಿಡ್ತೀವಿ, ಬಟ್ ಹೊರಗಡೆ ಹೋದಾಗೆಲ್ಲ ಎಲ್ಲಿ ಎಳ್ದಾಕ್ತೇನೇನೋ ಅಂತ ಸ್ವಲ್ಪ ಭಯ. ಆಮೇಲೆ ಅವ್ರ ಡ್ಯಾಡಿನೂ ಕೂಡ ಬಂದರು. ಅವ್ರ ಡ್ಯಾಡಿ ಬಂದರೂ ಕೂಡ ಅದೇನೆ ಪೂಜೆನೇ ಮಾಡ್ತಾಯಿದ್ದ. ಅವ್ರು ಎಷ್ಟು ಹೇಳಿದರು ಆಯಿತು ಇದೊಂದು ಸಲ ಹಾಕ್ಬಿಡು ಅಕ್ಷತೆ ಕಾಳು, ಮತ್ತೆ ವಾಪಸ್ ಹೋಗೋಣ ಅಂತ ಹೇಳಿದರು. ಆಯಿತು ಅಂದಿದ್ದ, ಮತ್ತೆ ಪುನಃ ಅದನ್ನೇ ಮಾಡ್ತಾಯಿದ್ದ. ಅಲ್ಲಿ ಪಕ್ಕದ ಮನೆಯವರೆಲ್ಲ ಬೇರೆ ಬೇರೆ ಥರ ಪ್ರಸಾದನೆಲ್ಲ ಮಾಡ್ಕೊಂಡು ಬಂದಿದ್ದರು. ಪೂಜೆ ಅನ್ನ ಸಂತರ್ಪಣೆ ಕೂಡ ಇತ್ತು. ಪೂಜೆ ಆದಮೇಲೆ ಎಲ್ಲರಿಗೂ ಪ್ರಸಾದ ವಿತರಣೆನ ಮಾಡ್ತಾಯಿದ್ರು. ಇವ್ನು ನೋಡಿ ಅಕ್ಷತೆ ಹಾಕಿ ಬರ್ತೀನಿ ಅಂತ ಹೇಳೋದು, ಆಮೇಲೆ ಬರೋದಿಲ್ಲ. ಫೈನಲಿ ಏನೋ ನಮಸ್ಕಾರ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿ ಬಂದ. ಅದಾದಮೇಲೆ ಮ್ಯೂಸಿಕಲ್ ಚೇರ್ನ ಸ್ಟಾರ್ಟ್ ಮಾಡಿದರು ಮಕ್ಳಿಗೆ. ಮಕ್ಕಳು ಫಸ್ಟ್ ಸ್ಟಾರ್ಟ್ ಮಾಡಿದರು. ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಡ್ತಾಯಿದ್ರು. ನಮಗಂತೂ ನೋಡೋದ್ರಲ್ಲಿ ತುಂಬಾ ಖುಷಿ ಆಗ್ತಾಯಿತ್ತು, ಯಾರು ವಿನ್ ಆಗ್ತಾರೆ, ಯಾರು ವಿನ್ ವಿನ್ ಆಗ್ತಾರೆ ಅಂತ. ಕೆಲವು ಮಕ್ಕಳೆಲ್ಲ ಹೆಂಗಿದ್ರು ಅಂತ ಹೇಳಿದರೆ ಅವರಿಗೆ ಗೊತ್ತಾಗ್ತಿರ್ಲಿಲ್ಲ ಮ್ಯೂಸಿಕ್ ಸ್ಟಾಪ್ ಆಗಿದ್ದರೆ. ಅವಾಗ ಹೇಳಬೇಕಿತ್ತು ಮ್ಯೂಸಿಕ್ ಸ್ಟಾಪ್ ಆಗಿದೆ ಕೂತ್ಕೊಳ್ಳಿ ಅಂತ ಹೇಳಿ. ಇನ್ನೊಂದು ಕೆ ಸರಿ ಮ್ಯೂಸಿಕ್ ಬೇಡ ಅಂತ ಹೇಳಿ ಸ್ಟಾಪ್ ಅಂತ ಹೇಳೋಣ ಅಂತ ಅಂದ್ಕೊಂಡು ಸ್ಟಾಪ್ ಅಂತ ಹೇಳೋಣ ಅಂತ ಮಾಡಿದರೆ ಮ್ಯೂಸಿಕ್ ಇರಲಿಲ್ಲ ಅಂತ ಮಕ್ಕಳು ಸ್ಟಾಪ್ ಮಾಡ್ತಾ ಇರಲಿಲ್ಲ. ಹೀಗಾಗ್ತಾಯಿತ್ತು. ಕಡೆಗೆ ಫೈನಲಿ ಮ್ಯೂಸಿಕ್ನೇ ಹಾಕಿಬಿಟ್ಟು ಮ್ಯೂಸಿಕ್ ಸ್ಟಾಪ್ ಆದಾಗ ಕೂತ್ಕೋಬೇಕು, ರಿವರ್ಸ್ ಬರೋ ಹಾಗಿಲ್ಲ ಅಂತ ಹೇಳಿ ಎಲ್ಲ ರೂಲ್ಸ್ ಎಲ್ಲ ಮಾಡಿಕೊಂಡು ಆಟ ಆಡಿಸ್ತಿದ್ರು. ಅದರಲ್ಲಂತೂ ಒಂದು ಪುಟಾಣಿ ಪಾಪು ಇತ್ತು. ಎಲ್ಲರಿಗಿಂತ ಕಂಪೇರ್ ಮಾಡಿದರೆ ಅದೇ ಚಿಕ್ಕ ಪಾಪು. ನೋಡ್ಬೋದು, ಇದೇ ಪಾಪು. ಇದೇ ಪಾಪುಗೆ ಗೊತ್ತಾಗ್ತಿರ್ಲಿಲ್ಲ, ಚೇರು ಕೂಡ ಅಷ್ಟು ಕ್ಲಿಯರಾಗಿ ನಿಗ್ತಾ ಇರಲಿಲ್ಲ ಅವನಿಗೆ ಕುತ್ಕೊಳ್ಳೋಕ್ಕೆ. ಆದರೂ ಕೂಡ ನಾವೆಲ್ಲರೂ support ಮಾಡ್ತಾಯಿದ್ವಿ, ಚಿಕ್ಕ ಪಾಪು ಅಲ್ಲ ಅಂತ. ಫೈನಲಿ ಸೆಕೆಂಡ್ ಪ್ರೈಸ್ ಬಂತು. ಪಾಪ ಚಿಕ್ಕ ಪಾಪು ಅಲ್ಲ, ಹಾಗಾಗಿ ಅವ್ರಿಗೆ ಜಾ ಅವಳಿಗೆ ಜಾಸ್ತಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ. ಇದು ಗರ್ಲ್ ಬೇಬಿ, ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ support ಮಾಡ್ತಿದ್ರು, ಅಂದರೆ ಎತ್ತಿ ಕೂರಿಸ್ತಾಯಿದ್ರು. ಇದೊಂಥರ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಅಂತೂ ಕೂಗ್ಬಿಟ್ಟು ಚೋಟು ಚೋಟು ಅಂತ ಕೂಗ್ಬಿಟ್ರು. ಪಾಪ ಅವಳಿಗೇನೆ support ಮಾಡ್ತಾಯಿದ್ರು.
Ready, one, two, three, start.
Pass pass. ಯಾರು ಯಾರು ಯಾರು?
ದೊಡ್ಡವರಿಗೆ ಮ್ಯೂಸಿಕಲ್ ಚೇರ್ ಅಂತ ಇಟ್ಟಿದ್ರು. ಫಸ್ಟು ಲೇಡೀಸಿಗೆಲ್ಲ ಇತ್ತು, ಆಮೇಲೆ ಜೆಂಟ್ಸಿಗೆ ಅಂತ ಹೇಳಿ. ನಾನು ಹೋಗೋದೆಲ್ಲ ಇತ್ತು, ಬಟ್ ಫೋರ್ಸ್ ಮಾಡಿ ಕರೆದ್ರು ಹೋಗಿ ಅಂತ. ಇರಲಿ ಒಂದು ಪಾರ್ಟಿಸಿಪೇಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಜಯ ಎಲ್ಲರೂ ಹೋದ್ವಿ. ಆಲ್ಮೋಸ್ಟು ನಾನೇನು ಬೇಕಂತ ಔಟ್ ಆಗಿರಲಿಲ್ಲ, ಯಾಕಂತ ಹೇಳಿದರೆ ರೂಲ್ಸ್ ಇದ್ದಿದ್ದೆ ಅಷ್ಟೇ. ಯಾಕಂದ್ರೆ ಬೆ ಫ್ರಂಟ್ ಹೋದವರು ವಾಪಸ್ ಬ್ಯಾಕ್ ಬರೋ ಹಾಗಿಲ್ಲ ಅಂತ ಹೇಳಿ. ನನ್ನ ಹಿಂದೆ ಇದ್ದವ್ರು ಏನು ಮಾಡಿದರು, ಸೇಮ್ ಎಟ್ ಅ ಟೈಮೇ ಕೂತ್ಕೊಂಡ್ವಿ. ಬಟ್ ಏನಾಯಿತು ಅಂತ ಹೇಳಿದರೆ ಅವರು ರಿಟರ್ನ್ ಬಂದು ಕೂತ್ಕೊಂಡಿದ್ರು. ಬಟ್ ಅವ್ರು ಹೇಳಿದರು ಇಲ್ಲ ನಾನು ಕರೆಕ್ಟಾಗಿ ಕೂತ್ಕೊಂಡಿದ್ದೀನಿ ಅಂತ ಹೇಳಿದ್ರು. ನನಗೂ ಆರ್ಗ್ಯೂ ಆರ್ಗ್ಯೂ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಯಾಕಂತ ಹೇಳಿದರೆ ನನಗೂ ಏನು ಇಂಟ್ರೆಸ್ಟ್ ಇರಲಿಲ್ಲ, ಸುಮ್ಮನೆ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀವಿ ಅಂತ ಮಾಡಿರೋದು. ಅದಕ್ಕೆ ಹೋಗಲಿ ಬಿಡು ಅಂತ ಹೇಳಿ ನಾನೇ ಬಂದುಬಿಟ್ಟೆ.
Umpire ತೀರ್ಮಾನವೇ ಅಂತಿಮ ತೀರ್ಮಾನ.
ಅದಾದಮೇಲೆ ಲೇಡೀಸ್ಗೆ ಸ್ಪೂನಲ್ಲಿ ಲಿಂಬೆ ಹಣ್ಣನ್ನು ಇಟ್ಕೊಂಡು ಹೋಗಬೇಕು. ಯಾರು ಫಸ್ಟು ಹೋಗಿ ರೀಚ್ ಆಗ್ತಾರೆ ಲಿಂಬೆ ಹಣ್ಣನ್ನು ಕೆಳಗೆ ಬೀಳಿಸದೆ ಅವರು ವಿನ್ನರ್ ಅಂತ ಹೇಳಿ. ನಾವು ಇದರಲ್ಲೇನೂ ಪಾರ್ಟಿಸಿಪೇಟ್ ಮಾಡಿಲ್ಲ, ಕರೆದ್ರು ಬಟ್ ನಾವು ಹೋಗಿಲ್ಲ. ಇದೊಂಥರ ಚೆನ್ನಾಗಿತ್ತು. ಒಬ್ಬೊಬ್ಬರು ಸ್ಲೋ ಆಗಿ ಹೋಗ್ತಾಯಿದ್ರು, ಇನ್ನು ಕೆಲವರು ಸ್ಪೀಡಾಗಿ ಹೋಗ್ತಾಯಿದ್ರು. ಸ್ಪೀಡಾಗಿ ಹೋದವ್ರು ಕೆಳಗೆ ಹಾಕೋಬಿಡ್ತಿದ್ರು ಲಿಂಬೆ ಹಣ್ಣನ್ನು, ಸ್ಲೋ ಆಗಿ ಹೋದವರು ರೀಚ್ ಆಗ್ತಾಯಿದ್ರು. ಆಮೇಲೆ ಗಂಡಸರದ್ದು ಕೂಡ ಅದೇ ಕಾಂಪಿಟೇಷನ್ ಇತ್ತು. ಕೆಲವರೆಲ್ಲ ಏನಂದರೆ ಸ್ಲೋ ಆಗಿ ಹೋಗೋದ್ರಿಂದ ರೀಚ್ ಆಗ್ಬೋದು ಪ್ಲೇಸ್ನ, ಆಮೇಲೆ ಲಿಂಬೆಹಣ್ಣನ್ನು ಕೆಳಗೆ ಹಾಕೋಕ್ಕಾಗಲ್ಲ. ಕೆಲವ್ರು ನಾವು ಫಸ್ಟ್ ಹೋಗಬೇಕು ಅಂತ ಹೇಳಿಬಿಟ್ಟು ಸ್ಪೀಡಾಗಿ ಹೋಗ್ತಾರೆ, ಆವಾಗ ಲಿಂಬೆಹಣ್ಣು ಕೆಳಗೆ ಬೀಳುತ್ತೆ. ಆಮೇಲೆ ಸ್ಪೂನಲ್ಲಿ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ. ಅದಾದಮೇಲೆ ಜೆಂಟ್ಸಿದು ಮ್ಯೂಸಿಕಲ್ ಚೇರ್ ಇತ್ತು. ಅವರಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಗರ್ಲ್ಸ್ ಎಲ್ಲ ಹೆಂಗೆ ಅಂತ ಹೇಳಿದರೆ ಸೈಲೆಂಟಾಗಿ ನಡ್ಕೊಂಡು ಹೋಗ್ತಾಯಿದ್ರು, ಸ್ಲೋವಾಗಿ ಓಡೋದು ಆ ಥರ, ಆಮೇಲೆ ಡ್ಯಾನ್ಸ್ ಮಾಡೋದು ಆ ಥರ ಏನೂ ಇರಲಿಲ್ಲ. ಬಟ್ ಜೆಂಟ್ಸು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಒಬ್ಬೊಬ್ಬರು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಖುಷಿ ಆಗ್ತಿತ್ತು. ಅಂದರೆ ಒಂದು ಫನ್ನಿ ಮೂಮೆಂಟ್ ಇರಬೇಕು, ಆವಾಗ ನೋಡೋರಿಗೂ ತುಂಬ ಖುಷಿ ಆಗುತ್ತೆ, ಎಂಜಾಯ್ ಮಾಡಿಕೊಂಡು ಆಟ ಆಡ್ಬೋದು. ಇದನ್ನು ನೋಡಿಬಿಟ್ಟು ನಮಗೂ ಖುಷಿ ಆಯಿತು, ಹೇಗೆಲ್ಲ ಆಟ ಆಡ್ತಿದ್ದಾರೆ ಅಂತ ಹೇಳಿ. ತುಂಬ ಫನ್ನಿ ಮೂಮೆಂಟ್ಸ್ ಎಲ್ಲ ನಡೀತು. ಎಲ್ಲದನ್ನೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಯಾಕಂತ ಹೇಳಿದರೆ ಲಾಂಗ್ ವೀಡಿಯೋ ತುಂಬ ಲಾಂಗ್ ಆಗಿಬಿಡತ್ತೆ. ಹಾಗಾಗಿ ಕೆಲವೊಂದು ವೀಡಿಯೋಸ್ನ ಇದರಲ್ಲಿ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಅಂದ್ಕೊತೀನಿ ಬೇಡ ಇದನ್ನ ಶಾರ್ಟ್ ಮಾಡೋಣ ಅಂತೇಳಿ, ಬಟ್ ಇದೆಲ್ಲ ಫನ್ನಿ ಮೂಮೆಂಟು ನೆನಪಿರತ್ತೆ, ಮೆಮೊರೇಬಲ್ ಅಂತ ಹೇಳಿ ಹಾಕಿದ್ದೀನಿ. ಲಾಂಗ್ ಆಗುತ್ತಾ ವೀಡಿಯೋ ಗೊತ್ತಿಲ್ಲ, ಆದಷ್ಟು ಶಾರ್ಟ್ ಮಾಡ್ತೀನಿ. ಎಲ್ಲ ವೀ ಅಂದರೆ ಫನ್ನಿ ಮೂಮೆಂಟ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ಬೋದು ಇವರು ಕುತ್ಕೊಳ್ಳೋಕೆ ಹೋದರು ಹಿಂದಿನವರು ಚೇರ್ನ ಎಳೆದ್ಬಿಟ್ರು, ಹಿಂಗೇ ನಡೀತಾ ಇತ್ತು. ಅದಕ್ಕೆ ಲೇಡೀಸ್ ಎಲ್ಲ ಇರೋರು ಕನ್ವಿನ್ಸ್ ಮಾಡ್ತಾಯಿದ್ರು, ಟ್ರೈ ಮಾಡ್ತಾಯಿದ್ರು ಈ ಥರ ಎಲ್ಲ ಮಾಡೋ ಹಾಗೆ ಇಲ್ಲ ಅಂತ ಹೇಳಿ. ಆದರೂ ಇದೊಂಥರ ಫನ್ನಿ ಮೂಮೆಂಟು ಅಲ್ವಾ? ಯಾರು ಪ್ರೈಸಿಗೋಸ್ಕರನೇ ಮೇನ್ ಅಂತ ಹೇಳಿ ಆಟ ಆಡಲ್ಲ, ಯಾಕಂದರೆ ಇದೊಂದು ಟೈಮು, ಈ ಟೈಮು ಹೋದ್ಮೇಲೆ ಮತ್ತೆ ಬರಲ್ಲ, ಈಗ ಆಡಿದ್ದೇ ಬಂತು ಅಂತ ಹೇಳಿ ಆ ಟೈಮಿಗೆ ಎಂಜಾಯ್ ಮಾಡಬೇಕು ಅಂತ. ಅದರಲ್ಲಿ ಒಬ್ಬರು ಪಿಂಕ್ ಕಲರ್ ಶರ್ಟ್ ಹಾಕೊಂಡಿದ್ರಲ್ವ ಅವರು, ಇಲ್ಲಿದ್ದಾರಲ್ಲ ಫ್ರಂಟ್, ಅವರಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಅವ್ರು ಡ್ಯಾನ್ಸ್ ಮಾಡೋದು ನೋಡೆಲ್ಲ ನೋಡಿಬಿಟ್ಟು ನಾವೆಲ್ಲ ನಗ್ತಾಯಿದ್ವಿ. ನಕ್ಕು ನಕ್ಕು ಸಾಕಾಯಿತು. ಅದಾದಮೇಲೆ ಇಬ್ಬರೇ ಉಳಿದಿದ್ರು. ಇವರಿಬ್ಬರಂತೂ ಎಷ್ಟು ಅಂದರೆ ಒಬ್ಬರು ಚೇರ್ನ ಒಬ್ಬರು ಎಳಿತಾರೆ ಅಂತ ಹೇಳಿ ಕೋಲೆಲ್ಲ ಹಿಡ್ಕೊಂಡು ವೇಟ್ ಮಾಡ್ತಾಯಿದ್ರು, ಯಾರಾದರೂ ಬಂದರೆ ಸಾಕು ಅಂತ ಹೇಳಿ. ಮಧ್ಯದವರು ಕೂಡ ಹಾಗೆ ಅವ್ರು ಡ್ಯಾನ್ಸ್ ಮಾಡ್ತಿದ್ರು ಅಂತ ಹೇಳಿದ್ನಲ್ಲ, ಅವರು ಕೂಡ ಹಾಗೇ ಬಂದು ಮಧ್ಯೆ ಕೂತ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಚೇರ್ ಎಳಿಬಾರ್ದು, ನನ್ನ ಮೇಲೆ ಬಂದು ಕೂತ್ಕೊಳ್ಳಿ ಅಂತ ಹೇಳಿ. ಕಡೆಗಿದೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳಿ ಮತ್ತು ಅವರು ಅಲ್ಲಿಂದ ಎದ್ಬಿಟ್ರು. ಮತ್ತು ಹಾಗೆ ಗೇಮ್ಸು ನಡೀತಾ ಹೋಯಿತು. ಇದೊಂಥರ ಚೆನ್ನಾಗಿತ್ತು. ಇದೆಲ್ಲ ಮುಗ್ದ ಮೇಲೆ ಪ್ರಸಾದ ವಿತರಣೆ ಕೂಡ ಇತ್ತು. ನಾವೆಲ್ಲ ಊಟ ಮಾಡಿಬಿಟ್ಟು ಮನೆಗೆ ಹೊರಟ್ವಿ. ಮನೆಗೆ ಹೊರಟು ಸಂಜೆ ಬರೋಣ ಅಂತ ಹೇಳಿ ಸಂಜೆಯೂ ಕೂಡ ಹಾಗೆ ಗಂಡಸರವರೆಲ್ಲ ಡಾನ್ಸ್ ಮಾಡ್ತಾಯಿದ್ರು. ತುಂಬ ಏಜಾದ ಅಜ್ಜ ಅವರೆಲ್ಲ ಡಾನ್ಸ್ ಮಾಡ್ತಾಯಿದ್ರು. ಆ ಡಾನ್ಸ್ ಮಾಡೋದನ್ನು ನೋಡಿಬಿಟ್ಟೆ ನಮಗೆ ಖುಷಿ ಆಗ್ತಾಯಿತ್ತು. ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ವಿ. ಪಾಪುನೂ ಕೂಡ ಕರ್ಕೊಂಡು ಬಂದಿದ್ದೆ ಅವತ್ತು ಕೂಡ. ತ್ರೀ ಡೇಸು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡ್ಬೋದು ಪಾಪುನೂ ಕೂಡ ಅವನೇ ಒಂದು ಸಪ್ರೇಟಾಗಿ ಒಂದೊಂದು ಸಲ ಕುಣಿತಾನೆ, ಇಲ್ಲ ಅಂತ ಹೇಳಿದರೆ ಮಕ್ಳ ಜೊತೆ ಹೋಗಿ ಕುಣಿತಾನೆ, ಹಿಂಗೆ ಏನಾದರೂ ಆಗ್ತಾ ಇರುತ್ತೆ. ನೋಡ್ಬೋದು ಕುಣಿತಾ ಕುಣಿತಾ ಇರ್ತಾನೆ, ಸಡನ್ನಾಗಿ ಏನಾದರೂ ಬಿದ್ದಿದ್ದಾನೆ ಎತ್ತೀನಿ ಅಂತ ಹೋಗ್ತಾನೆ ಇರ್ತಾನೆ. ಅವನ್ನ ಎತ್ಕೊಂಡು ಬರೋಕ್ಕೆ ಮತ್ತೆ ನಾನು ಹೋಗಬೇಕು.
ಅಲ್ಲೋಡ. ಅನ್ಶು ಅವ್ವ.
ನನ್ನಂತೂ ಲೈಫಲ್ಲಿ ಇಷ್ಟೊಂದು ಖುಷಿ ಖುಷಿಯಾಗಿ Ganesh chaturthi ಹಬ್ಬನ ನಾನು ಯಾವತ್ತೂ ಸೆಲೆಬ್ರೇಟ್ ಮಾಡಿಲ್ಲ. ಊರಲ್ಲೆಲ್ಲ ಹಿಂಗಂತ ಹೇಳಿದರೆ ಹೋಗ್ತೀವಿ, ಡ್ಯಾನ್ಸ್ ಕಾಂಪಿಟೇಷನ್ ಎಲ್ಲ ಇದ್ದರೆ ನೋಡ್ತೀವಿ, ಬರ್ತೀವಿ, support ಮಾಡ್ತೀವಿ ಇಷ್ಟೇ. ಬಟ್ ಈ ಸಲ ಈ ಥರ ಡ್ಯಾನ್ಸ್ ಎಲ್ಲ ನೋಡಿಬಿಟ್ಟು ನಾವು ಕೂಡ ನಕ್ಕು ನಕ್ಕು ಸಾಕಾಗಿದ್ದು ಅಂಥದ್ದು. ಹಾಗೆ ನಾವು ಕೂಡ ಲಾಸ್ಟ್ ಡೇ ಅಲ್ಲಿ ಕುಣಿದಿದ್ವಿ. ಅದೆಲ್ಲ ಮೆಮೊರೀಸು ಯಾವತ್ತೂ ಮರೆಯೋಕ್ಕಾಗಲ್ಲ. ಇದೊಂದು ಬೆಸ್ಟ್ Ganesh chaturthi ಹಬ್ಬ ಈ ಇಯರು ಅಂಥೇಳಿ ಅನಿಸುತ್ತೆ. ನನ್ನ ಫ್ರೆಂಡ್ ಹತ್ರ ಅವಳು ವೀಡಿಯೋಸಿಗೆಲ್ಲ ಅಷ್ಟೊಂದು ಬರಲ್ಲ, ಫೋಟೋಕ್ಕೆಲ್ಲ ಮಾತ್ರ ಬರ್ತಾಳೆ. ಆಯಿತು ಫೋಟೋ ತೆಗೆಯೋಣ ಅಂಥೇಳಿ ಬರ್ತೀನಿ, ಬರೋಕ್ಕೆ ಹೇಳ್ತೀನಿ. ಅವಳು ಬಂದ ಮೇಲೆ ವೀಡಿಯೋ ಮಾಡ್ತೀನಿ, ಅದಕ್ಕೆ ಹೇಳ್ತಾ ಇರ್ತಾಳೆ, ನೀನು ಫೋಟೋ ತೆಗಿತೀಯ ಅಂತೇಳಿ ಬಂದರೆ ವೀಡಿಯೋ ಮಾಡ್ತಿರ್ತೀನಿ, ಪ್ರತಿ ಸಲ ಹಿಂಗೆ ಆಗುತ್ತೆ ಅಂತ ಹೇಳಿ.
ಮೊದಲನಾಗಿ running race running race Third place goes to Niranjan. Niranjan, take clap. ಮೂರನೇ ಬಹುಮಾನ. First place goes to Lokesh. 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 ಚಪ್ಪಾಳೆ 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 ಬರಲಿ. ನಾಳೆ ಸ್ಕೂಲಲ್ಲಿ ಏನಾದ್ರು ಕೇಳಿದ್ರೆ ಕಂಟ್ರೋಲ್ ವಾಯ್ಸ್ ಮಾಡಬೇಕು ಅಷ್ಟು ಇಷ್ಟವಾಗಿ.
ಅಲ್ಲಿ ಫಂಕ್ಷನ್ ಎಲ್ಲ ಮುಗೀತು. ಹಿಂದಿನ ದಿನ ನಾವು ನೋಡ್ಕೊಂಡು ಬಂದಿದ್ವಲ್ಲ ಗಣಪತಿ, ಆ ಗಣಪತಿನ ನೀರಿಗೆ ಹಾಕೋಕೆ ಕರ್ಕೊಂಡು ಹೋಗ್ತಾಯಿದ್ರು. ನಾವು ಓಡ್ಕೊಂಡು ಹೋದ್ವಿ ನೋಡೋಣ ಅಂತ ಹೇಳಿಬಿಟ್ಟು. ತುಂಬ ದೊಡ್ಡ ಗಣಪತಿ, ಆಮೇಲೆ ಜಾಸ್ತಿ ಜನ ಹೆಂಗೂ ಸೇರೋಂಗಿರಲಿಲ್ಲ, ಮೇನ್ ರೋಡ್ ಅಲ್ವಾ, ಟ್ರಾಫಿಕ್ ಜಾಮ್ ಆಗ್ತಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋದರು. ಅದಾದಮೇಲೆ ನಾವು ಮತ್ತೆ ಪುನಃ ಗಣಪತಿ ಇಟ್ಟಲ್ಲೇ ನಾವು ಡ್ಯಾನ್ಸೆಲ್ಲ ನೋಡ್ತಿದ್ವಲ್ಲ, ಅಲ್ಲಿಗೇ ಬಂದ್ವಿ. ಪಾಪು ಮೈಕಲ್ಲಿ ಮಾತಾಡ್ತಿದ್ದ.
ಬಿಡು ಬಿಡು.
ಇದು ಮಂಡೇ ಮಂಡೇ ಮೂರು ದಿನಕ್ಕೆ ಗಣೇಶನ ಇಲ್ಲಿ ನೀರಿಗೆ ಹಾಕಿದ್ರು. ತುಂಬ ಬೇಜಾರಾಯಿತು. ಮೂರು ದಿನದಿಂದ ತುಂಬ ಖುಷಿ ಆಗ್ತಾ ಇತ್ತು ಗಣೇಶನ ಹತ್ರ ಬರೋದು, ಡಾನ್ಸು, ಗೇಮ್ಸ್ ಎಲ್ಲ ನೋಡೋದಂತ ಹೇಳಿ. ಮೂರನೇ ದಿನ ಬೇಜಾರಾಯಿತು. ಬಟ್ ಏನು ಮಾಡೋದು, ಹಬ್ಬ ಅಲ್ವಾ, ನೆಕ್ಸ್ಟ್ ವರ್ಷ ಬರುತ್ತೆ ಅಂತ ಹೇಳಿಬಿಟ್ಟು ವೇಟ್ ಮಾಡಬೇಕು ಅಷ್ಟೆ.
ಏ ಅನ್ಶು ತುಲೆಮಾ. ಏ ಬೂರ್ವರ್. ಏ ದಾಯ್.
ಈ ಕೀಲು ಕುದುರೆ ಆಗಿರ್ಬೋದು, ತಟ್ಟಿರಾಯ ಅಂತ ಹೇಳ್ತೀವಿ, ದೊಡ್ಡ ಗೊಂಬೆ ಥರ ಇದೆ ಅಲ್ವಾ, ಇದನ್ನೆಲ್ಲ ಮ್ಯಾ ಮಂಗಳೂರಿಂದ ಅವ್ರನ್ನ ಕರೆಸಿದ್ರಂತೆ. ಬ್ಯಾಂಗ್ಳೂರಲ್ಲಿ ಮಂಗಳೂರು ಈ ಥರ ಡ್ಯಾನ್ಸ್ ನೋಡೋದಂತ ಹೇಳಿದರೆ ತುಂಬ ಖುಷಿ ಆಗ್ತಾ ಇತ್ತು ನನಗಂತೂ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟಿಷ್ಟು ದೊಡ್ಡ ತಟ್ಟಿರಾಯನ್ನೆಲ್ಲ ತೊಗೊಂಡು ಬರ್ತಾರೆ ಅಂತ ಹೇಳಿ. ಹೇಳಿದರು, ಅನೌನ್ಸ್ ಮಾಡಿದರು ಮಂಗಳೂರಿಂದ ಬರ್ತಾರೆ ಅಂತೇಳಿ. ನಾವು ಮಾಮೂಲಾಗಿ ಗೊಂಬೆ ಏನಾದರೂ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಇಷ್ಟೊಂದು ಚೆನ್ನಾಗಿ ನಡೆಯುತ್ತೆ ಈ ಫಂಕ್ಷನ್ ಅಂಥೇಳಿ ಅಂದ್ಕೊಂಡಿರಲಿಲ್ಲ. ನಾನು ಆಫೀಸಿಗೆ ಹೋಗಿದ್ದೆ, ಮಂಡೇ ರಜೆ ಹಾಕ್ಲಿಕ್ಕೆ ಆಗಿರಲಿಲ್ಲ, ಆಫೀಸಿಗೆ ಹೋಗಿದ್ದೆ. ಆಫೀಸಿಂದ ಡೈರೆಕ್ಟಾಗಿ ನಾನು ಇಲ್ಲಿಗೆ ಬಂದುಬಿಟ್ಟೆ. ನನ್ನ ಫ್ರೆಂಡ್ ಕಾಲ್ ಮಾಡಿ ಹೇಳಿದ್ಲು, ಹೀಗೀಗೆ ಆಲ್ರೆಡಿ ತುಂಬ ಮುಂದೆ ಬಂದುಬಿಟ್ಟಿದೆ ಮೆರವಣಿಗೆ ಅಂತ ಹೇಳಿ. ನಾನು ಆನ್ the way ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿ ಮೆರವಣಿಗೆ ಹೋಗ್ತಾಯಿತ್ತು, ಹಾಗಾಗಿ ನಾನು ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದೆ. ನಮ್ಮಮ್ಮನೂ ಕೂಡ ಕರ್ಕೊಂಡು ಬಂದೆ, ಪಾಪುನೂ ಕೂಡ ಕರ್ಕೊಂಡು ಅಲ್ಲಿಂದನೇ ಬಂದಿರುವಂಥದ್ದು. ಪಾಪುಗಂತೂ ತುಂಬಾ ಖುಷಿ ಆಗ್ತಿತ್ತು, ಅವ್ನು ಎತ್ಕೊಂಡ್ರು ಕೂಡ ಅವನು ಕುಣಿ ಕುಣಿತಾ ಇದ್ದ.
ಚೆನ್ನಾಗಿದೆ ನೋಡು. ನಾವು ಕಾಣಿಸ್ತಾನೆ ಇಲ್ಲ.
ಅದಾದಮೇಲೆ ನಾನು ಕೂಡ ಮನೆಗೆ ಬಂದುಬಿಟ್ಟೆ, ಫ್ರೆಶ್ ಅಪ್ ಎಲ್ಲ ಆಗಬೇಕು ಅಂತ ಹೇಳಿ. ಗಣೇಶನ ಹೇಗೂ ಕರ್ಕೊಂಡು ಹೋಗಿ ಮತ್ತೆ ಎಲ್ಲಿ ಕೂರಿಸಿದಾರೋ ಅಲ್ಲಿಗೆ ಬಂದು ಆಮೇಲೆ ನೀರಿಗೆ ಹಾಕ್ಲಿಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಅಲ್ಲಿಗೆ ಬಂದಾಗ ಬಂದ್ರಾಯಿತು ಅಂತ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಹೀಗೆ ಮೆರವಣಿಗೆ ಬಂದಿದೆ ಅಂತ. ಸರಿ ಅಂದ್ಬಿಟ್ಟು ನಾನು ಪಾಪುನ ಕರ್ಕೊಂಡು ಬಂದೆ. ಅದಾದಮೇಲೆ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ನನಗೂ ಇಷ್ಟ ಆಯಿತು ಡ್ಯಾನ್ಸ್ ಮಾಡಬೇಕು ಅಂತ. But end of the day ಗಣೇಶನ ನೀರಿಗೆ ಹಾಕೋ ಟೈಮಿಗೆ ಇದು ಆಸೆನೂ ಕೂಡ ಫುಲ್ಫಿಲ್ ಆಯಿತು. ಎಲ್ಲರೂ ಕುಣಿದ್ವಿ, ಎಂಜಾಯ್ ಮಾಡಿದ್ವಿ. ಇದೊಂದು ಲಾಂಗ್ ವಿಡಿಯೋ ಆಗಿರ್ಬೋದು, ಬಟ್ ಕೆಲವೊಂದು ಮೆಮೊರೀಸ್ನ ಕ್ಯಾಪ್ಚರ್ ಮಾಡೋಕ್ಕೆ ಒಳ್ಳೆ ಮೂಮೆಂಟ್ ಅಂತ ಹೇಳ್ಬೋದು. ಇದೆಲ್ಲ ಲೈಫ್ ಟೈಮ್ ಮೆಮೊರಿ ನೆನಪಿರುವಂಥದ್ದು. ಪಾಪುನೂ ಕರ್ಕೊಂಡು ಬಂದಿರೋದ್ರಿಂದ ಪಾಪುನೂ ಕೂಡ ಕುಣಿತಾ ಇದ್ದ. ಗಣೇಶ್ ವಿಸರ್ಜನೆ ಮಾಡಬೇಕಾದ್ರೆ ಬೇಜಾರಾಗುತ್ತೆ ಕರ್ಕೊಂಡೋಗ್ಬೇಕಾದ್ರೆ. ನಾನು ಬಾಯ್ ಗಣೇಶ ಬಾಯ್ ಗಣೇಶ ಅಂತ ಹೇಳ್ತಾ ಇದ್ದೆ, ನೆಕ್ಸ್ಟ್ ಇಯರ್ ಬನ್ನಿ ಅಂತ ಹೇಳಿ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, support ಮಾಡಿ ಅಂತ ಕೇಳ್ತೀನಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.